ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. So ನೋಡ್ಕೊಳ್ಳಿ, ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಪಿಎಂ ಕಿಸಾನ್ 20ನೇ ಕಂತಿನ ಹಣದ ಬಗ್ಗೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಎಲ್ಲ ಫಾರ್ಮರ್ಸ್ಗೆ, ಅಂದರೆ ಎಲ್ಲ ರೈತರಿಗೂ ಭರ್ಜರಿ ಗುಡ್ ನ್ಯೂಸ್ ಐತೆ. ಕೇಂದ್ರ ಸರ್ಕಾರದಿಂದ ಪಿಎಂ ಕಿಸಾನ್ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತೇಳಿ ಒಂದು ಬಿಗ್ ಅಪ್ಡೇಟು ಬಿಟ್ಟವ್ರೆ. ಈಗ ನೋಡ್ಕೊಳ್ಳಿ, ಪಿಎಂ ಕಿಸಾನ್ ಹಣ ಬಂದ್ಬಿಟ್ಟು ಇಲ್ಲಿಂದ ಈಗ 1ರಿಂದ 19ನೇ ಕಂತಿನ ಹಣ ಎಲ್ಲ ರೈತರಿಗೂ ಕೂಡ ತಪ್ಪದೇನೆ ಕೇಂದ್ರ ಸರ್ಕಾರ ಮತ್ತು ಮೋದಿಜಿಯವರು ಪಿಎಂ ಕಿಸಾನ ಬಿಡುಗಡೆ ಮಾಡಿದರು. ಸೊ ಈಗ 1ರಿಂದ 19ನೇ ಕಂತಿನ ಹಣ ಎಲ್ಲ ಫಾರ್ಮರ್ಸ್ಗೆ, ಅಂದರೆ ಎಲ್ಲ ರೈತರಿಗೆ ತಪ್ಪದೆ 1ರಿಂದ 19ನೇ ಕಂತಿನ ಹಣ ಇಲ್ಲಿ ತನಕ ಎಲ್ಲ ರೈತರ ಖಾತೆಗೆ ನೇರವಾಗಿ ಜಮಾನ ಮಾಡಿದರು. ಈಗ 20ನೇ ಕಂತಿನ ಹಣಕ್ಕಾಗಿ ಎಲ್ಲ ರೈತರು ಕಾತುರದಿಂದ ಕಾಯ್ತಾ ಇದ್ದೀರಾ. ಸೊ ಅಂಥವ್ರಿಗೆ ಬರಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು? ನಿಮ್ಮ ಒಂದು eKYC complete ಆಗಿರಬೇಕು. eKYC ಹೆಂಗೆ ಮಾಡ್ಕೋಬೇಕಂತ ನಾನು ತುಂಬ ವೀಡಿಯೋನಲ್ಲಿ ತಿಳಿಸವನಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಸರ್ಚ್ ಕೊಟ್ಟರೆ eKYC ಆಗಿದ್ದರೆ ಆಲ್ರೆಡಿ ಡನ್ ಅಂತ ಬರುತ್ತೆ. ಸೊ ಇಲ್ಲ ಅಂತಂದರೆ ಅಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿ OTP ಬರುತ್ತೆ, ಸಬ್ಮಿಟ್ ಕೊಟ್ಟರೆ ಸಾಕು, ಅಲ್ಲಿ ಫಿಲ್ ಆಗಿಬಿಡುತ್ತೆ. ಅಂದರೆ ಇನ್ಮೇಲೆ ನಿಮಗೆ ಪಿಎಂ ಕಿಸಾನ್ ಹಣಕ್ಕೆ ನೀವು ಎಲಿಜಿಬಲ್ ಇರ್ತೀರ. ಅಕಸ್ಮಾತ್ ಏನಾದರೂ ನಿಮಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದರೆ, ಸೊ ನೀವು ಅಪ್ಲೈನ ಇದೇ ಒಂದು ವೆಬ್ಸೈಟಲ್ಲಿ ನೀವು ಮಾಡಬೇಕಾಗುತ್ತೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಅಂತೇಳಿ. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಮೊಬೈಲ್ ನಂಬರು ಅಪ್ಡೇಟ್ ಮಾಡ್ಬೋದು. ಮೊಬೈಲ್ ನಂಬರ್ ಅಪ್ಡೇಟ್ ಮಾಡಬೇಕು ಅಂತಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಮತ್ತೆ ನೋಡ್ಕೊಳ್ಳಿ, ಈ ಒಂದು ಹೊಸ ಲಿಸ್ಟ್ನು ಬಿಡುಗಡೆ ಮಾಡವ್ರೆ. ಸೊ ಆ ಲಿಸ್ಟ್, ಈ ಬೆನಿಫಿಷರಿ ಲಿಸ್ಟಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಸ್ಟೇಟು, ಡಿಸ್ಟಿಕ್ಕು, ಸಬ್ ಡಿಸ್ಟಿಕ್ಕು, ಬ್ಲಾಕು, ವಿಲೇಜ್ ಹಾಕಿ ಗೆಟ್ ರಿಪೋರ್ಟ್ ಕೊಟ್ಟರೆ ಈ ಒಂದು ನಿಮ್ಮ ಒಂದು ಊರ್ ಲಿಸ್ಟ್ ಬಿಡುಗಡೆ ಆಗುತ್ತೆ. ಸೊ ಇದರಲ್ಲಿ ನಿಮ್ಮ ಒಂದು ಹೆಸರಿದ್ರೂ ಕೂಡ ನಿಮಗೆ ಅಮೌಂಟು ಬರುತ್ತೆ. ಸೊ ಬಂದಿಲ್ಲ ಅಂತಂದರೆ eKYCನ ಮಾಡ್ಕೋಬೇಕು. ಸೊ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಎಲ್ಲ ಫಾರ್ಮರ್ಸ್ಗೆ, ಅಂದರೆ ಎಲ್ಲ ರೈತರಿಗೆ, ಅಂದರೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ನೆಕ್ಸ್ಟ್ ಮಂತಲ್ಲಿ, ಅಂದರೆ ಜುಲೈ ಮಂತಲ್ಲಿ ಫಸ್ಟ್ನೇ ವೀಕಲ್ಲಿನೇ ಎಲ್ಲ ರೈತರಿಗೆ 20ನೇ ಕಂತಿನ 2000 ರೂಪಾಯಿ ಹಣ ಎಲ್ಲ ರೈತರಿಗೆ ತಪ್ಪದೇನೆ ನೇರವಾಗಿ ಜಮಾ ಆಗುತ್ತೆ. ಸೊ ಯಾವ ರೀತಿ ಜಮಾ ಆಗಿಲ್ಲ ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, DBT app ಐತಲ್ವ ಗೌರ್ಮೆಂಟ್ದು, DBT ಆ್ಯಪಲ್ಲಿ ಹೋಗ್ಬಿಟ್ಟು ನೀವು ಚೆಕ್ನ ಮಾಡ್ಕೊಳ್ಳಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.